ನಮಸ್ಕಾರ ವೀಕ್ಷಕರೇ, Anirikshita YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಬಾಳೆಕಾಯಿ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನು ಒಂದು 15ರಿಂದ 16 ಬಾಳೆಕಾಯಿ ತೊಗೊಂಡಿದ್ದೀನಿ. ಪುಟ್ಟ ಬಾಳೆ ಅಥವಾ ಏಲಕ್ಕಿ ಬಾಳೆ ಅಂತ ಕರೀತಾರಲ್ಲ, ಆ ಬಾಳೆಕಾಯಿ ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕಾದರೂ ತೊಗೊಬೋದು. ಈಗ ಒಂದು ಪಾತ್ರೆಯಲ್ಲಿ ನೀರು ತಗೊಳ್ಳೋಣ. ಅದಕ್ಕೆ ಕಾಲು ಸ್ಪೂನ್ ಅರಿಶಿನ, 1 ಸ್ಪೂನ್ ರಾಗಿ ಹಿಟ್ಟು ಹಾಕೋಣ. ಯಾಕೆ ಅಂದರೆ ಬಾಳೆಕಾಯಿ ಕಟ್ ಮಾಡಿದ ಮೇಲೆ ಕಪ್ಪು ಹತ್ತುತ್ತೆ. ಈ ನೀರಿಗೆ ಹಾಕೋದ್ರಿಂದ ಕಪ್ಪು ಹತ್ತಲ್ಲ ಮತ್ತು ಕಸರು ಬಿಟ್ಕೊಳ್ಳುತ್ತೆ ಅಂತ. ಈಗ ಕಟ್ ಮಾಡೋಣ. ನೋಡಿ, ಈ ರೀತಿ ಮೇಲ್ಗಡೆ ಒಂದು ತೆಳುವಾದ ಲೇಯರ್, ಸ್ವಲ್ಪ ಒಂದು ಲೇಯರ್ ಮಾತ್ರ ತೆಗಿಬೇಕು. ಫುಲ್ಲು ನಾರಿನಂಶ ಎಲ್ಲ, ಸಿಪ್ಪೆ ಎಲ್ಲ ತೆಗಿಬಾರ್ದು, ಸ್ವಲ್ಪ ನಾರಿನಂಶ ಉಳ್ಕೊಬೇಕು. ನೋಡಿ, ಈ ಥರ ತೆಗಿಬೇಕು. ಜಸ್ಟು ಒಂದು ಲೇಯರ್ ಎಬ್ಬಿದ್ರೆ ಸಾಕು. ನೋಡಿ, ಈ ರೀತಿ. ಈ ರೀತಿ ಬಿಡಿಸಿದ್ರೆ ಸಾಕು. ನಾರಿನಂಶ ಇದ್ದರೆ ತುಂಬ ಒಳ್ಳೆಯದು, ಹೆಲ್ತ್ಗೆ ಒಳ್ಳೆಯದು ಅಂತ. ಹಾಗೆ ನಾರಿನಂಶ ಇಟ್ಕೊಬೇಕು ಅದರಲ್ಲಿ. ನೀರಿಗೆ ಹಾಕಿದ್ದೀನಿ, ಎಲ್ಲ ಬಿಡಿಸ್ಕೊಂಡಿದ್ದೀನಿ. ಈಗ ಇದನ್ನು ಹಚ್ಚಬೇಕು. ಸಾಂಬಾರಿಗಾದರೆ ಈ ರೀತಿ ಹಚ್ಚಬೇಕು. ಎರಡು ಭಾಗ ಮಾಡಿ ಅದರಲ್ಲಿ ಮತ್ತೆ ಎರಡೆರಡು ಭಾಗ ಮಾಡಿ ಅಡ್ಡಡ್ಡ ಮೂರು ಭಾಗ ಮಾಡಿದ್ರೆ ಸಾಕಾಗುತ್ತೆ. ಅದೇ ಚಪಾತಿಗಾದರೆ ಇನ್ನೂ ಸ್ವಲ್ಪ ಸಣ್ಣಗೆ ಹಚ್ಚಬೇಕಾಗುತ್ತೆ. ಇದ್ರ ಜೊತೆ ಕಡಲೆಕಾಳು ಸಹ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಆದರೆ ಕೆಲವರು ಕಡಲೆಕಾಳನ್ನ ಇಷ್ಟಪಡೋದಿಲ್ಲ, ಹಾಗಾಗಿ ಬರೀ ಬಾಳೆಕಾಯಿ ಹಾಕಿ ಸಹ ಮಾಡ್ಬೋದು. ಬಾಳೆಕಾಯಿನಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಇದು ಮಲಬದ್ಧತೆಗೆ ಹಾಗೂ ಕಿಡ್ನಿ ಸ್ಟೋನ್ ಸಮಸ್ಯೆಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅವಾಗವಾಗ ಇದು ಮಾಡ್ಕೊಂಡು ತಿಂತಾಯಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಅದಕ್ಕೆ ಹೇಳ್ತಾರೆ. ಈ ರೀತಿ ಕಟ್ ಮಾಡ್ಕೊಬೇಕು. ಈಗ ತೊಳೆದಿಟ್ಕೊಂಡಿದ್ದೀನಿ. ಖಾರ ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ನಾನೊಂದು 3 ಈರುಳ್ಳಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಟೊಮೊಟೊ ತಗೊಂಡಿದ್ದೀನಿ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಈ ಥರ ಇಟ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ, ಸ್ವಲ್ಪ ಚಕ್ಕೆ ಲವಂಗ, ಅಚ್ಕಾರದ ಪುಡಿ ಅರ್ಧ ಸ್ಪೂನು, ಕೊತ್ತಂಬರಿ ಸೊಪ್ಪು, ಹಾಗೆ ಕಡಲೆ, ಪುದೀನ, ಉಪ್ಪು ಮತ್ತು ಒಂದು ಅರ್ಧ ಕಾಯಿ ತೊಗೊಂಡಿದ್ದೀನಿ, ಗಸಗಸೆ ಒಂದು ಸ್ವಲ್ಪ, ಹಾಗೆ ಒಂದೆರಡು ಸ್ಪೂನು ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಳ್ಳೋಣ. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇದು ಒಗ್ಗರಣೆ ಮಾಡಿದ್ರೆ ಚೆನ್ನಾಗಿರುತ್ತೆ ರುಬ್ಬೋದಕ್ಕೆ ಮುಂಚೆ, ಹಾಗಾಗಿ ಚಕ್ಕೆ ಲವಂಗ ಹಾಕ್ಕೊಳ್ಳೋಣ. ನಂತರ ಬೆಳ್ಳುಳ್ಳಿ, ಹಾಗೆ ಶುಂಠಿ, ಈರುಳ್ಳಿ ಸೇರಿಸ್ಕೊಳ್ಳೋಣ. ಮತ್ತು ಇದಕ್ಕೆ ಟೊಮೊಟೊ ಹಾಕೋಣ. ಟೊಮೊಟೊ ಹಾಕ್ಕೊಂಡು ಈ ರೀತಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಫ್ರೈ ಮಾಡಬೇಕು ಅಂತೇನಿಲ್ಲ, ಸ್ವಲ್ಪ ಮಾಡಿದ್ರೆ ಸಾಕು. ಇದಕ್ಕೆ ಕಡಲೆ ಒಂದು ಸ್ಪೂನಷ್ಟಾದರೆ ಸಾಕು, ಯಾಕೆಂದರೆ ಪುಡಿಗೆ ಕಡಲೆ ಯೂಸ್ ಮಾಡಿರ್ತೀವಿ, ಹಾಗಾಗಿ ಥಿಕ್ನೆಸ್ ಬರುತ್ತೆ ಸಾಂಬಾರು ಅಂತ ಯೂಸ್ ಮಾಡೋದು ಕಡಲೆನ, ಜಾಸ್ತಿ ಯೂಸ್ ಮಾಡಬಾರ್ದು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈಗ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಷ್ಟಾದರೆ ಸಾಕು. ಈಗ ಇದಕ್ಕೆ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಸೇರಿಸಿ ಸ್ವಲ್ಪ ಕೈ ಆಡೋಣ. ಸಾಂಬಾರು ಪುಡಿನೂ ಅಷ್ಟೇ 2 ಸ್ಪೂನ್ ಆದರೆ ಸಾಕು, ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ನಾವು ಸಪ್ರೇಟ್ ಧನಿಯಾ ಪುಡಿ ಹಾಕೋ ಅಗತ್ಯ ಇಲ್ಲ. ಕಾಯಿ ತುರಿ ಒಂದು ಅರ್ಧ ಹೋಳಾದರೆ ಸಾಕು, ಒಂದಾದರೆ ಜಾಸ್ತಿ ಆಗುತ್ತೆ, ಒಂದು ಅರ್ಧಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಡು ಈ ಥರ ಇದೆಲ್ಲ ಲೋ ಫ್ಲೇಮಲ್ಲೇ ಮಾಡಬೇಕು. ಈಗ ರುಬ್ಕೊಳ್ಳೋದಕ್ಕೆ ರೆಡಿ. ಅದು ತಣ್ಣಗಾದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಜಾಸ್ತಿ ಹಾಕ್ಕೊಬಾರ್ದು, ಎಷ್ಟು ಬೇಕೋ ಅಷ್ಟು, ನುಣ್ಣಗೆ ರುಬ್ಬೋದಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ರುಬ್ಕೊಂಡ್ರೆ ನೋಡಿ ಈ ಥರ ರೆಡಿ ಆಗುತ್ತೆ ಖಾರ. ಈಗ ಸ್ಟವ್ ಆನ್ ಮಾಡ್ಕೊಂಡು ಒಂದು ಪಾತ್ರೆ ಇಟ್ಕೊಳ್ಳೋಣ. ಎಣ್ಣೆ ಹಾಕ್ಕೊಳ್ಳೋಣ ಸ್ವಲ್ಪ. ನಂತರ ಸಾಸಿವೆ, ಹಾಗೆ ಕರಿಬೇವು ಮತ್ತು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಅದರಲ್ಲೇ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ, 3 ಈರುಳ್ಳಿ ಕಟ್ ಮಾಡಿದ್ದಲ್ಲ ಅದರಲ್ಲೇ. ಮತ್ತು ಇದಕ್ಕೆ ಬಾಳೆಕಾಯಿನ ಹಾಕ್ಕೊಳ್ಳೋಣ.
ನೋಡಿ, ಬಾಳೆಕಾಯಿ ಕಪ್ಪತ್ತಿಲ್ಲ, ಹಾಗೆ ಇಟ್ಟರೆ ಕಪ್ಪು ಬಂದ್ಬಿಡೋದು ಇಷ್ಟೊತ್ತಿಗೆ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರುಚಿಗೆ ತಕ್ಕಷ್ಟು. ನಾನಿಲ್ಲಿ 1-1.25 ಸ್ಪೂನ್ ಹಾಕಿದ್ದೀನಿ, ಅಷ್ಟೇ ಸಾಕಾಗುತ್ತೆ. ಉಪ್ಪು ಹಾಕ್ಬಿಟ್ಟು ತಿರ್ಗಾ ಒಂದು ಮಿಕ್ಸ್ ಕೊಡೋಣ. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಈ ಥರ ತಿರುಗಿಸ್ಬೇಕು. ನೆಕ್ಸ್ಟ್ ಇದಕ್ಕೆ ರುಬ್ಬಿಟ್ಟಿರೋ ಮಸಾಲೆ ಹಾಕೋಣ. ಮಸಾಲೆ ಹಾಕಿ ಈಗ ಚೆನ್ನಾಗಿ ತಿರ್ಗಾ ಮತ್ತೆ ತಿರುಗಿಸೋಣ. ಈ ರೀತಿ ತಿರುಗಿಸ್ಕೊಬೇಕು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕೋಣ. ನೀರು ನೋಡ್ಕೊಂಡು ಹಾಕ್ಕೊಬೇಕು, ನಿಮ್ಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ. ಅಂದರೆ ಜಾಸ್ತಿ ತೆಳುವಾಗಬಾರ್ದು, ಜಾಸ್ತಿ ತೆಳುವಾದರೆ ಚೆನ್ನಾಗಿರಲ್ಲ. ಸ್ವಲ್ಪ ಗಟ್ಟಿ ಇದ್ದರೆ ಚೆಂದ ಈ ಸಾಂಬಾರು. ಗಟ್ಟಿ ಇದ್ದರೆ ಮುದ್ದೆಗೂ ಆಗುತ್ತೆ ಮತ್ತು ಚಪಾತಿಗೂ ಆಗುತ್ತೆ. ಹಾಗಾಗಿ ನೀರು ಜಾಸ್ತಿ ಹಾಕ್ಕೊಬಾರ್ದು. ಈಗ ನಾನು ತೋರಿಸ್ತೀನಿ ನೋಡಿ, ಈ ಹದಕ್ಕಿದ್ರೆ ಸಾಕು, ಈ ಹದಕ್ಕಿದ್ರೆ ಸಾಕು. ಅದಾದ ನಂತರ ಪ್ಲೇಟ್ ಮುಚ್ಚಿ ಬೇಯೋದಕ್ಕಿಡೋಣ. ಈಗ ಪ್ಲೇಟ್ ಓಪನ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕುದೀತಾ ಇದೆ, ಇನ್ನೂ ಬೆಂದಿಲ್ಲ ನೋಡಿ, ಇನ್ನೂ ಬೇಯಬೇಕು. ಅದಕ್ಕೆ ಒಂದೆರಡು ಸಲ ತಿರುಗಿಸಿ ಮತ್ತು ಪ್ಲೇಟ್ ಮುಚ್ಚಿಡೋಣ ಸ್ವಲ್ಪ ಹೊತ್ತು ಬೇಯೋವರೆಗೂ. ಈಗ ತಿರುಗಿಸಿ ನೋಡೋಣ. ಈಗ ಬೆಂದಿದೆ, ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಈ ಹದಕ್ಕಿರಬೇಕು. ಈ ಹದಕ್ಕಿದ್ರೆ ಮುದ್ದೆಗೂ ಆಗುತ್ತೆ ಮತ್ತು ಚಪಾತಿಗೂ ಆಗುತ್ತೆ. ಬಾಳೆಕಾಯಿ ಸಾಂಬಾರ್ ರೆಡಿಯಾಗಿದೆ. ಆಹಾ, ಒಳ್ಳೆ ಅರೋಮ ಬರ್ತಿದೆ. ಬೇಗ ಊಟ ಮಾಡಬೇಕು ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಬರ್ತಿದೆ. ಈಗ ಇದನ್ನು ಬಿಸಿ ಮುದ್ದೆ ಜೊತೆ ಹಾಗೆಯೇ ರೈಸ್ ಜೊತೆ ಮತ್ತು ಚಪಾತಿ ಜೊತೆ, ರೊಟ್ಟಿ ಜೊತೆನೂ ಸಹ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.